ಪ್ರಶಾಂತವಾಗಿ ಚೆನ್ನಾಗಿ ಹರಿಯುವ ನದಿಯಲ್ಲಿ ಒಂದು ದೊಡ್ಡ ಕಲ್ಲನ್ನು ತೆಗೆದು ಬಿಸಾಕುವ ಹಾಗೆ ಮನೆಯಲ್ಲಿ ವಾತಾವರಣವು ಇದ್ದಕ್ಕಿದ್ದ ಹಾಗೆ ಹದಗೆಡುತ್ತಿದ್ದರೆ, ಚೆನ್ನಾಗಿ ನಡೆಯುತ್ತಿರತಕ್ಕಂತಹ ಸಂಸಾರಗಳು ಬಿರುಕುಗಳನ್ನು ಕಾಣುತ್ತಿದ್ದರೆ, ವಿಪರೀತ ಗಂಡ ಹೆಂಡತಿ ಸಮಸ್ಯೆಗಳು, ಜಗಳಗಳು, ವೈರಾಗ್ಯದ ಮನಸ್ಸುಗಳು ಆಗುತ್ತಿದ್ದಾಗ ಹೆಂಡತಿನ ಕಂಡರೆ ಗಂಡನಿಗಾಗಲ್ಲ, ಗಂಡನ ಕಂಡರೆ ಹೆಂಡತಿಗಾಗಲ್ಲ, ಯಾವಾಗಲೂ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಿರ್ತಾರೆ, ನನ್ನ ಜೊತೆಯಲ್ಲಿ ಸರಿಯಾಗಿ ಸಮಯನ ಕೊಡ್ತಾ ಇಲ್ಲ ಅನ್ನುವವರು ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ಪರಿಹಾರದ ತಂತ್ರವನ್ನು ಮನೆಯಲ್ಲಿ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಸಕಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ವಶೀಕರಣವಾದರೂ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ವಶೀಕರಣ ಯಂತ್ರವನ್ನು ನೇರ ಸಿದ್ಧಿ ಮಾಡಿಕೊಡುತ್ತಾರೆ. ಇನ್ನು ಯಾವುದೇ ಒಂದು ವಿಷಯದಲ್ಲಾಗಲಿ ಮನೆಯ ಏಳಿಗೆ ಆಗಬೇಕು ಅನ್ನುವುದಾದರೆ ಮನೆ ಯಾವಾಗಲೂ ಚೆನ್ನಾಗಿ ಇರಬೇಕು. ಪ್ರತಿದಿನ ನೆಲವನ್ನು ಒರೆಸುವಂತಹ ಒಂದು ಸಂಪ್ರದಾಯವನ್ನು ಬೆಳೆಸಿಕೊಳ್ಳಿ. ಮನೆಯಲ್ಲಿ ಯಾವಾಗಲೂ ಕಸ ಗುಡಿಸುವಂತಹ ಒಂದು ಯೋಜನೆಯನ್ನು ಮಾಡಿಕೊಳ್ಳಿ. ಮತ್ತು ಹೆಂಗಸರಾಗಲಿ ಮಕ್ಕಳಾಗಲಿ ತುಂಬು ಕುಟುಂಬ ಅಥವಾ ಕೂಡು ಕುಟುಂಬದಲ್ಲಾಗಲಿ ಯಾರೊಬ್ಬರು ಮಲಗಿ ನಿದ್ರಿಸುವುದನ್ನು ಮಾಡುತ್ತಿದ್ದರೆ ಅದನ್ನು ಕೂಡ ನಿಲ್ಲಿಸಬೇಕು. ಮತ್ತು ಮನೆಯ ಏಳಿಗೆ ಆಗಬೇಕು ಅನ್ನುವುದಾದರೆ, ದುಷ್ಟಶಕ್ತಿಗಳು ಮನೆಗೆ ಪ್ರವೇಶ ಮಾಡಬಾರದು ಅನ್ನುವುದಾದರೆ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಬರಬೇಕು. ಒಂದು ಮೂರು ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಋಣಾತ್ಮಕದ ಸಂಕೇತವಾಗಿರುತ್ತದೆ, ಅಕ್ಕಿಯನ್ನು ಹಾಕಬೇಕು. ಅದಾದ ಮೇಲೆ ಒಂದು ಸ್ವಲ್ಪ ನೀರಿಗೆ ಅರಿಶಿಣ ಕುಂಕುಮವನ್ನು ಹಾಕಿ ಅದನ್ನು ತೆಗೆದುಕೊಂಡು ಬಂದು ಅಕ್ಕಿಗೆ ತಂದು ಮಿಶ್ರಣ ಮಾಡಿಕೊಳ್ಳಬೇಕು. ಈ ರೀತಿ ಆದ ಮೇಲೆ ನೀವು ಒಂದು ನಿಂಬೆಹಣ್ಣನ್ನು ಅದರ ಮೇಲೆ ಇಡಬೇಕು. ಮೂರು ಒಣಮೆಣಸಿನಕಾಯಿ, ಮೂರು ಬೆಳ್ಳುಳ್ಳಿ, ಲವಂಗಗಳು ಹಾಗೂ ಕರಿಮೆಣಸು ಇಷ್ಟನ್ನು ತೆಗೆದುಕೊಂಡು ಬಂದು ಆ ಚೀಲದಲ್ಲಿ ಹಾಕಿ ಕಟ್ಟಿ ಹಾಕಬೇಕು. ಅದಾದ ಮೇಲೆ ಎಡಗೈಯನ್ನು ಅದರ ಮೇಲಿಟ್ಟು ಬಲಗೈಯನ್ನು ಎಡಗೈ ಮೇಲಿಟ್ಟು ಆದ ನಂತರ ಓಂ ರೀಂ ಕ್ಲೀಂ ಪಟ್ ಸ್ವಾಹ ದುಷ್ಟಶಕ್ತಿ ನಾಶನಂ ಸ್ವಾಹ ಅಂತ ಇಪ್ಪತ್ತೆಂಟು ಬಾರಿ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಮನೆಯಲ್ಲಿ ವಿಪರೀತ ಜಗಳ ಮತ್ತು ಕದನಗಳು, ಅನಾರೋಗ್ಯ ಪರಿಸ್ಥಿತಿಗೆ ಮನೆಯಲ್ಲಿ ವಾಸವಿರುವಂತಹ ದುಷ್ಟ ಶಕ್ತಿಗಳ ಕಾರಣವಿರುತ್ತದೆ. ಈ ರೀತಿ ಮಂತ್ರೋಚ್ಚಾಟನೆ ಮಾಡುವುದರಿಂದ ಎಂಥದ್ದೇ ಭೂತ ಪ್ರೇತ ಪೀಡೆ ಪಿಶಾಚಿಗಳು ನಿಮ್ಮನ್ನು ಬಿಟ್ಟು ತೊಲಗಿ ಹೋಗುತ್ತದೆ. ಹಾಗೂ ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಭವಿಷ್ಯವನ್ನು ಹೇಳ್ತಾರೆ.